ಆತ್ಮೀಯರೇ ನಮಸ್ಕಾರ. ಕಲರ್ಫುಲ್ shadow ಅಥವಾ ವರ್ಣಮಯವಾದಂಥ ನೆರಳುಗಳನ್ನು ಪಡೆಯುವಂಥ ಒಂದು ಚಟುವಟಿಕೆಯನ್ನು ನೋಡೋಣ. ಇದಕ್ಕಾಗಿ ಮೂರು ಬಣ್ಣದ ಎಲ್ ಇ ಡಿಗಳು, ನೀಲಿ, ಕೆಂಪು ಮತ್ತು ಹಸಿರು, ಒಂದು ಸ್ವಿಚ್ ಮತ್ತು ಒಂಬತ್ತು ವೋಲ್ಟ್ನ ಬ್ಯಾಟರಿಯೊಂದಿಗೆ ಸಂಪರ್ಕಿಸಿ ಈ ಒಂದು ಪ್ರಯೋಗವನ್ನು ನಡೆಸಬಹುದು. ಸಾಮಾನ್ಯ ಬಿಳಿ ಬೆಳಕು ಕಪ್ಪು ಬಣ್ಣದ ನೆರಳನ್ನು ಮಾತ್ರ ಉಂಟು ಮಾಡುತ್ತೆ. ವಿವಿಧ ಏಕವರ್ಣೀಯ ಬೆಳಕುಗಳು ಒಂದು ವಸ್ತುವಿನ ಅಕ್ಕಪಕ್ಕದಲ್ಲಿ ಹಾಯ್ದು ಹೋಗುವಾಗ ತನ್ನ ಪಕ್ಕದಲ್ಲಿರುವ ಏಕವರ್ಣೀಯ ಬೆಳಕಿನ ಬಣ್ಣವನ್ನು ನೆರಳಿಗೆ ನೀಡುವುದನ್ನು ಈ ಒಂದು ವಿದ್ಯಮಾನದಲ್ಲಿ ನಾವು ನೋಡುತ್ತಿದ್ದೇವೆ. ಈ ಒಂದು ವಿದ್ಯಮಾನದಲ್ಲಿ ಮತ್ತೆ ಏಕವರ್ಣೀಯ ಬೆಳಕು ಸಹ ಕೇವಲ ಕಪ್ಪು ವರ್ಣದ ನೆರಳನ್ನು ನೀಡ್ತಾ ಇದೆ. ಏಕಕಾಲಕ್ಕೆ ವಿವಿಧ ಏಕವರ್ಣೀಯ ಬೆಳಕುಗಳು ಒಂದು ವಸ್ತುವಿನ ಮೇಲೆ ಬಿದ್ದಾಗ ಅವು ಉಂಟು ಮಾಡುವ ಪೆನಂಬ್ರ ಅಥವಾ ಅರೆನೆರಳುಗಳು ಈ ರೀತಿಯ ವರ್ಣಮಯ ನೆರಳುಗಳಾಗಿ ನಮಗೆ ಗೋಚರಿಸುತ್ತವೆ. ಏಕವರ್ಣೀಯ ಬೆಳಕು ಅಥವಾ ಒಂದೇ ಬೆಳಕಿನ ಮೂಲವು ಕೇವಲ ಅಂಬ್ರ ಅಥವಾ ಪೂರ್ಣ ಛಾಯೆಯನ್ನು ಉಂಟು ಮಾಡುವುದರಿಂದ ಈ ವಿದ್ಯಮಾನವನ್ನು ನೋಡಬಹುದು.